ಕುಟುಂಬಸ್ಥರ ಜೊತೆ ಜನವರಿಯಲ್ಲಿ ಕುಂಭಮೇಳಕ್ಕೆ ತೆರಳಿ ನಾಪತ್ತೆಯಾಗಿದ್ದ ಅರ್ಚಕರೊಬ್ಬರು ಬರೋಬ್ಬರಿ 6 ತಿಂಗಳ ಬಳಿಕ ತಮ್ಮ ಮನೆಗೆ ವಾಪಸ್ಸಾಗಿದ್ದಾರೆ. ಕಡೂರು ತಾಲೂಕಿನ ತಂಗಲಿ ಗ್ರಾಮದ ನರಸಿಂಹಮೂರ್ತಿ 6 ತಿಂಗಳ ಬಳಿಕ ಮನೆಗೆ ವಾಪಸ್ಸಾಗಿದ್ದಾರೆ. ತಂಗಲಿ ಗ್ರಾಮದ ಚೆನ್ನಕೇಶವ ಸ್ವಾಮಿ ದೇವಾಲಯದ ಅರ್ಚಕರಾಗಿರುವ ನರಸಿಂಹಮೂರ್ತಿ ಪುತ್ರ ಬದ್ರಿನಾಥ್ ಜೊತೆ ಕುಟುಂಬ ಸಮೇತ ಕುಂಭಮೇಳಕ್ಕೆ ಹೋಗಿದ್ರು. ಜನವರಿ 28ರಂದು ಪ್ರಯಾಗ್ರಾಜ್ನಲ್ಲಿ ನರಸಿಂಹಮೂರ್ತಿ ಕುಟುಂಬಸ್ಥರ ಕೈತಪ್ಪಿ ಹೋಗಿದ್ದಾರೆ. ಆ ಬಳಿಕ ಎಷ್ಟೇ ಹುಡುಕಿದ್ರೂ ಪತ್ತೆಯಾಗಿರಲಿಲ್ಲ. ಇದಾದ ಬಳಿಕ 3-4 ದಿನ ಹುಡುಕಿದ ಪುತ್ರ ಬದ್ರಿನಾಥ್ ಕುಟುಂಬದೊಂದಿಗೆ ಊರಿಗೆ ವಾಪಸ್ಸಾಗಿ ಬಳಿಕ ಮತ್ತೆ ತಂದೆಯನ್ನ ಹುಡುಕಲು ಪ್ರಯಾಗ್ರಾಜ್ಗೆ ತೆರಳಿದ್ರು. ಆಗ್ಲೂ ಕೆಲ ದಿನಗಳ ಕಾಲ ಹುಡುಕಾಟ ನಡೆಸಿದ್ರೂ ನರಸಿಂಹಮೂರ್ತಿ ಪತ್ತೆಯಾಗ್ಲಿಲ್ಲ ಅಂತ ಮಗ ಬದ್ರಿನಾಥ್ ಮನೆಗೆ ವಾಪಸ್ಸಾಗಿದ್ದಾರೆ. ಆದ್ರೆ 6 ತಿಂಗಳ ಬಳಿಕ ನಾಪತ್ತೆಯಾಗಿದ್ದ ನರಸಿಂಹಮೂರ್ತಿ ಮನೆಗೆ ವಾಪಸ್ಸಾಗಿದ್ದಾರೆ. ಪ್ರಯಾಗ್ರಾಜ್ನಲ್ಲಿ ತನ್ನ ಕುಟುಂಬಸ್ಥರಿಂದ ದೂರವಾಗಿ ಅಸಹಾಯಕ ಸ್ಥಿತಿಯಲ್ಲಿದ್ದ ನರಸಿಂಹಮೂರ್ತಿ ಅವರನ್ನ ಮುಂಬೈ ಶಾರದಾ ರಿಹ್ಯಾಬಿಲಿಟೇಷನ್ ಸಂಸ್ಥೆ ಆಶ್ರಯದಲ್ಲಿದ್ರು. ಈ ಸಂಸ್ಥೆಯ ಸಹಾಯದಿಂದಲೇ ನರಸಿಂಹಮೂರ್ತಿ ಕುಟುಂಬವನ್ನ ಸೇರ್ಕೊಂಡಿದ್ದಾರೆ.